ುಕ್ತ ನೋಟಿಸ್ ಬಂದಿರೋದು ನಿಮ್ಮ ಮಾಧ್ಯಮದವ್ರು ಅದು ನೋಟಿಸ್ ಬಂದಿರೋದು ಗೊತ್ತಿಲ್ಲ ಲೋಕದಲ್ಲಿ ಇದೇ ಕೇಸ್ ನಂದು ನೋಟಿಸ್ ಬಂದಿರೋದು ನನಗೆ ಗೊತ್ತಿಲ್ಲ ನೀವು ಹೇಳ್ತಾ ಇದೀರ ನನ್ಗೆ ಗೊತ್ತಿಲ್ಲ ನಾನು ಕೇಳಿದ್ದೀನಿ ಕೊಡಲೇಬೇಕು ನೋಟಿಸ್ ಅಟೆಂಡ್ ಆಗಲೇಬೇಕು ಅದು ನೋಟಿಸ್ ರೊಟೀನ್ ಅದು ನೋಟಿಸ್ ಕೊಡೋದು ರೊಟೀನ್ ಅದು ಆ್ಯಕ್ಚುಲ್ ಅವರು ಇ ಡಿ ಅವರು ಎ ಸಿ ಪಿಗೆ ಫಾರ್ವರ್ಡ್ ಮಾಡಿದ್ರು ಕೇಸ್ ಎ ಸಿ ಪಿ ರದ್ದಾದಮೇಲೆ ಈಗ ಲೋಕಯುಕ್ತ ಬಂದಿದೆ ಆದರೆ ಆ ಇನ್ಕಮಿಂದ ಇನ್ಕಮಿಂದ ಆದಾಯ ಜಾಸ್ತಿ ಅಂತ ಅಂತೇಳ್ಬಿಟ್ಟು ಅದು ನಡೀತಾ ಇದೆ ಲೋಕಯುಕ್ತದಲ್ಲಿ ನಡೀತಾ ನೋಟಿಸ್ ಬಂದಿರೋದು ಗೊತ್ತಿಲ್ಲ ನಮಗೆ ನೋಟಿಸ್ ಬಂದರೆ ಹೋಗಲೇಬೇಕಿಲ್ಲ ನಾವು ಚುನಾವಣೆ ಸಂದರ್ಭದಲ್ಲಿ ಮಾತು ಅದೀಗ ನಿಮ್ಮ ಮತ್ತೆ ಕುಮಾರಸ್ವಾಮಿ ಅವರು ನಿನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಕುಮಾರ್ ಅವರು ನಾನು ಸಮೀರ್ ಮತ್ತು ನಾಲ್ಕು ಜನರೊಟ್ಟಿಗೆ ಇದ್ದಿದ್ದು ನನ್ನ ಜೀವನದ ದೊಡ್ಡ ದುರಂತದ ದಿನಗಳವು ಮತ್ತು ಅದೊಂದು ಕೆಸರಿದ್ದ ಹಾಗೆ ಅಂತ ಹೇಳಿದ್ದಾರೆ ಮತ್ತು ಪಂಚರ್ ಹಾಕುವವರು ಪಂಚರ್ ಹಾಕಿ ಮತ್ತು ಇದು ಗುಜರಿ ಅಂಗಡಿ ಇದು ಮಾಡಿಕೊಂಡು ದೇವೇಗೌಡರು ಕುಟುಂಬ ಖರೀದಿ ಮಾಡಿ ನಾನು ದೇವೇಗೌಡರು ಕುಟುಂಬ ಖರೀದಿ ಮಾಡ್ತೀನಿ ಅಂತ ಹೇಳಿಲ್ಲ ಕುಮಾರಸ್ವಾಮಿಯವರು ಮುಸಲ್ಮಾನ್ ಓಟ್ ನನಗೆ ಬೇಕಾಗಿಲ್ಲ ಮುಸಲ್ಮಾನ್ ಸಮಾಜ ಮುಸಲ್ಮಾನು ನಾನು ಅವ್ರ ತಾವ ಹೋಗಂಗೂ ಇಲ್ಲ ನಾನು ಅವ್ರ ತಾವ ಓಟ್ ಹೋಗಿ ಕೇಳೋಕ್ಕೂ ಇಲ್ಲ ನನ್ನ ಮುಸ್ಲಿಂ ಓಟ್ ಬೇಕಾಗಿಲ್ಲ ಅಂತ ಹೇಳಿಕೆ ಕೊಟ್ಟಿದ್ದೆ ಅದು ವೀಡಿಯೋ ಸಮೇತ ನಾನು ತೋರಿಸಿದ್ದೀನಿ ನಾನು ಆ ಹಿನ್ನೆಲೆಯಲ್ಲಿ ಚನ್ನಪಟ್ಟಣದಲ್ಲಿ ನಾನು ಹೇಳಿದ್ದೆವು ನೀವು ಮುಸಲ್ಮಾನ್ ಓಟ್ ಬೇಡ ಅಂತ ಹೇಳ್ಬಿಟ್ಟು ನೀವು ಈಗ ಮುಸಲ್ಮಾನನ್ನ ದುಡ್ಡು ಕೊಡ್ತಾ ಇದ್ದಿಲ್ಲ ಎಷ್ಟು ಮಟ್ಟಿಗೆ ಸರಿ ಅದು ಏನು ತಿಳ್ಕೊಂಡಿದ್ದೀರ ಮುಸಲ್ಮಾನ್ ನೆನ್ನೆ ಅವರು ಹೇಳಿದ್ದಾರೆ ಮುಸಲ್ಮಾನ್ ಪಂಚರ್ ಹಾಕೋರು ವೆಲ್ಡಿಂಗ್ ಮಾಡೋರು ಅಂತ ಇಲ್ಲಿ ಲಗುವಾಗಿ ಮಾತಾಡಿದ್ದಾರೆ ಮುಸಲ್ಮಾನ್ ಸಮಾಜ ಬಗ್ಗೆ ಅದು ಪಂಚರ್ ಆಗೋರು ವೆಲ್ಡಿಂಗ್ ಮಾಡೋರು ಅಥವಾ ಏನಿಗೆ ಹೋಗ್ರಿ ಮಾತಾ ಕೇಳ್ತೀರಾ ನೀವು ನಾನು ಅದು ನನ್ನ ಪ್ರಶ್ನೆ ನೆನ್ನೆನೂ ಹೇಳಿದ್ದಾರೆ ಅವರು ವೆಲ್ಡಿಂಗ್ ಮಾಡೋರು ಪಂಚರ್ ಹಾಕೋರು ಎಲ್ಲ ಆಯ್ತಪ್ಪ ನಮ್ಮ ಸಮಾಜ ಭಾಳ ಬಡ್ತಾನೆ ಕೂಲಿ ಮಾಡೋರು ವೆಲ್ಡಿಂಗ್ ಮಾಡೋರು ಪಂಚರ್ ಮಾಡೋರು ನಾವೆಲ್ಲ ನೀವು ಹೋಗ ಅವ್ತು ಏನಿಗೆ ಕೇಳ್ತಾ ಕೇಳ್ತಾಯಿದ್ದೀರಾ ನೀವು ಅದು ನನ್ನ ಪ್ರಶ್ನೆ ಕುಮಾರಸ್ವಾಮಿಗೆ ಅದೇ ಪ್ರಶ್ನೆ ನಂದು ಈಗ ಅವರೇ ಓಟ್ ಬೇಡ ಅಂತ ಹೇಳ್ದಾದ್ಮೇಲೆ ನಾವು ಹೆಂಗೆ ಓಟ್ ಕೊಡೋದು ನಾವು ಆಮೇಲೆ ನೆನ್ನೆನೂ ಹೇಳೋದಾಗತ್ತೆ ಇರಲಿಲ್ಲ ಅವರು ಕುಮಾರಸ್ವಾಮಿ ಅವ್ರನ್ನ ನೆನ್ನೆನೂ ಹೇಳಿದರು ಅವರು ಮುಸಲ್ಮಾನ್ ಸಮಾಜ ಪಂಚರ್ ಹಾಕೋರು ವೆಲ್ಡಿಂಗ್ ಮಾಡೋರು ಹೌದು ಸ್ವಾಮಿ ನಾವು ಭಾಳ ನಾವು ಪಂಚರ್ ಹಾಕೋರೆ ವೆಲ್ಡಿಂಗ್ ಮಾಡೋರೆ ಕೂಲಿ ಮಾಡೋರು ಮತ್ತೆ ಏನು ಅಗತ್ಯ ಏನಿದೆ ನಿಮಗೆ ಈಗ ಕುಮಾರಸ್ವಾಮಿ ಯಾವ ತನ ಸತ್ಯನ ಹೇಳಿದ್ದಾರೆ ಮುಂಚೆನೇ ಅವ್ರ ಹೆಸರು ಇಟ್ಟಿದ್ದಾರೆ ಯು ಟರ್ನ್ ಕುಮಾರಸ್ವಾಮಿ ಯಾವಾಗ ಬೇಕಾದ್ರೆ ಹೆಂಗ್ ಬೇಕಾದ ಟರ್ನ್ ಮಾಡಿಬಿಡ್ತಾರ ನಮ್ಗೆ ಅದು ಅಭ್ಯಾಸ ಇಲ್ಲ ನಮಗೆ ನಾವೇನು ಸತ್ಯ ಇದೆ ಅದೇ ಹೇಳೋದು ನಾವು ಈಗ ಕುಮಾರಸ್ವಾಮಿಗೆ ಎಲ್ಲ ಗೊತ್ತಿದ್ದ ಯು ಟನ್ ಕುಮಾರಸ್ವಾಮಿ ಅಂತಾರೆ ನೋಡ್ರಿ ವೈಯಕ್ತಿಕಾಗಿ ನಾನು ಕುಮಾರಸ್ವಾಮಿಗೆ ಮಾಡಿರೋದು ನನ್ನ ವಕಲಿಗರ ಸಮಾಜ ಬಗ್ಗೆ ಭಾಳ ನನ್ನ ಗೌರವ ಆಮೇಲೆ ಇಲ್ಲಿ ಕೇಳಿ ನಾನು ಬೆಳೆದಿರೋದು ಕುಮಾರಸ್ವಾಮಿಗೆ ಗೊತ್ತಿದೆ ನಾನು ಕುಮಾರಸ್ವಾಮಿ ಜೊತೆ ಜನತಾದಲ್ಲ ಬಂದಿದ್ದು ನಾನು ಮುಂಚೆ ಇದ್ದಿದ್ದು ಕಾಂಗ್ರೆಸ್ ಅಲ್ಲಿ ನಾನು ಜನತಾದಲ್ಲಿಗೆ ಬರಕ್ಕೆ ಕಾಣಿ ಚುಂಚುರಿಗಿರಿ ದೊಡ್ಡ ಸ್ವಾಮೀಜಿಗಳು ನಾನು ಮಟ್ಟದ ಅಲ್ಲಿ ಮಟ್ಟದಲ್ಲಿ ಬೆಳೆದಿರೋದು ನಾನು ಆದಿ ಚಿನ್ ಚಿನ್ಗಿರಿ ಮೆಟ್ ಮಠದಲ್ಲಿ ಬೆಳೆದವ್ ನಾನು ಈಗಲೂ ಶೇಖರ್ ಸ್ವಾಮೀಜಿ ಅಂತ ಇದ್ದಾರೆ ಹೋಗಿ ಕೇಳ್ಕೊಳಕ್ಕೆ ಹೇಳು ಹೇಳಿ ಸ್ವಾಮೀಜಿ ಬೆಂಗಳೂರು ಬಂದರೆ ದೊಡ್ಡ ಸ್ವಾಮೀಜಿಗಳು ನಾನು ಪ್ರತಿ ಶನಿವಾರ ಸ್ವಾಮೀಜಿ ಜೊತೆ ಬೆಳಗಿಂದ ಸಂಜೆ ಹನ್ನೆರಡು ಗಂಟೆ ಮಲ್ಗುವರೆಗೂ ನನ್ನ ಮಠದಲ್ಲಿ ಹೇಳ್ತಾ ಇದ್ದೆ ನಾನು ಅಲ್ಲಿ ಬೆಳೆದವ್ ನಾನು ನನ್ನ ಮಠದಲ್ಲಿ ಬೆಳೆದಿರೋದು ಕುಮಾರಸ್ವಾಮಿ ಗೊತ್ತಿದೆ ಕೇಳಿ ಸತ್ಯನ ಇಲ್ಲ ಅವ್ರು ಹೇಳಿದ್ದಾರೆ ಇದು ಕುಮಾರಸ್ವಾಮಿ ಅವ್ರನ್ನ ಇದು ಈಗ ನನ್ನ ಪಕ್ಷಕ್ಕೆ ಕಳ್ಸಿದ್ದನ್ನೇ ದೊಡ್ಡ ಗುರುಗಳನ್ನೇ ನಂದು ನನ್ರಿ ಅವ್ರು ಯಾರು ಹೇಳ್ತಾರ ಬಿಡ್ತಾರ ನಂದು ನಾನು ಹೇಳ್ದೆ ನಾನು ಮುಂಚೆ ಅವ್ರ ಅವ್ರ ಅಭಿಪ್ರಾಯ ಹೇಳ್ತಾರೆ ಅಧ್ಯಕ್ಷ ಹೇಳಿದಾರೆ ಏನಂತ ಹೇಳಿದಾರೆ ಅಧ್ಯಕ್ಷ ಹೇಳಿದ್ ನಾನು ಹೇಳಿ ನೀವ್ ಹೇಳ್ತಾರ ಈಗ ಇದೇ ಇದು ಮಾಧ್ಯಮದ ಅಧ್ಯಕ್ಷ ಅಧ್ಯಕ್ಷ ಹೇಳಿರೋದು ನಾನು ಕೇಳಿದೀನಿ ಅಧ್ಯಕ್ಷ ಏನಂದ್ರು ಅವರಿಬ್ರು ಸ್ನೇಹಿತರು ಅವ್ರು ಏನ್ ಹೇಳ್ತಾರ ಗೊತ್ತಿಲ್ಲ ಆ ಹೇಳಿಕೆ ನೋಡಿದೀನಿ ಇದು ಹೇಳಿಕೆ ನಾನು ನೋಡಿಲ್ಲ ಇವತ್ತು ನನ್ಗೆ ಗೊತ್ತಿಲ್ಲ ನನ್ಗೆ ಗೊತ್ತಿಲ್ಲ ಇವತ್ತು ನೋಡಿ ಹೇಳ್ತೀನಿ ನಾನು ನೋಡಿ ಇಲ್ಲ ಅಲ್ಲ ಯೋಗೇಶ್ ಅವರು ಹೇಳಿದ್ದು ಮಾಧ್ಯಮದಲ್ಲಿ ಏನಂತ ಹೇಳಿದ್ರು ಯೋಗೇಶ್ ಅವರು ಬಂದಿದ್ದು ಅನುಕೂಲ ಆಯಿತು ಹೇಳಿಕೆಯಿಂದ ಎಲ್ಲವ್ರು ನಷ್ಟನೂ ಆಗಿರ್ಬೋದು ಅಂತ ಹೇಳಿದ್ದಾರೆ ಪ್ಲಸ್ ಪ್ಲಸ್ ಆಗಿದೆ ಫಸ್ಟ್ ಪ್ಲಸ್ ಅಂತ ಹೇಳಿದ್ದು ಜಮೀರ್ ಅವ್ರು ಬಂದಾದಮೇಲೆ ನಮ್ಗೆ ಇಲ್ಲಿ ಪ್ಲಸ್ ಆಗಿದೆ ಸ್ವಲ್ಪ ಇದು ಹೇಳಿಕೆಯಿಂದ ಇದ್ದಾಗಿದೆ ನಾನು ಹೇಳ್ತಾ ಇದ್ದೀನಿ ಬರ್ದಿಕ್ಕೊಳ್ಳಿ ಇವತ್ತು ಏನೇನು ಆಗಲ್ಲ ಚನ್ನಪಟ್ಟಣದಲ್ಲಿ ಮೂರು ದಿನ ನಾನು ಪ್ರಚಾರ ಮಾಡಿದ್ದೀನಿ ಯೋಗೇಶ್ ಅವರು ಹದಿನೆಂಟರಿಂದ ಇಪ್ಪತ್ತು ಸಾವಿರ ಅಂತರದಲ್ಲಿ ಯೋಗೇಶ್ ಅವರು ಗೆಲ್ತಾರೆ ಬರ್ದಿಕ್ಕೊಳ್ಳರ ಸುದ್ದಿ ಸದಭಿರುಚಿಯ ಕಾರ್ಯಕ್ರಮ ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್ ಸಮಾಜದ ಜಾಗೃತಿಗಾಗಿ ವಾಸ್ತುಲಿಷ್ಠ ವರದಿ